ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಔದುಂಬರ ವೃಕ್ಷಕ್ಕೆ ಅತ್ತಿ ಮರ ಎಂತಲೂ ಕರೆಯುತ್ತಾರೆ. ಅತ್ತಿ ಮರದ ಮಹತ್ವವನ್ನು ಹಾಗೂ ಅತ್ತಿ ಮರಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ಏನು ಫಲ ದೊರೆಯುತ್ತದೆ ಎಂಬುದನ್ನು ಈಗ ನೋಡೋಣ. ಒಮ್ಮೆ ಶಿವಪಾರ್ವತಿಯರು ಏಕಾಂತದಲ್ಲಿ ಇದ್ದಾಗ ದೇವತೆಗಳು ಅಗ್ನಿಯನ್ನು ಬ್ರಾಹ್ಮಣ ವೇಷದಲ್ಲಿ ಶಿವಪಾರ್ವತಿಯರ ಬಳಿ ಕಳುಹಿಸುತ್ತಾರೆ. ಆಗ ಏಕಾಂತ ಭಂಗವಾಗಿದ್ದರಿಂದ ಪಾರ್ವತಿಯು ಕೋಪದಿಂದ ಎಲ್ಲ ದೇವತೆಗಳಿಗೆ ಭೂಮಿಯ ಮೇಲೆ ವೃಕ್ಷವಾಗಿ ಬರುವಂತೆ ಶಾಪ ಕೊಡುತ್ತಾಳೆ. ಅದರಂತೆ ಎಲ್ಲ ದೇವತೆಗಳು ಒಂದೊಂದು ವೃಕ್ಷವಾಗಿ ಬರುತ್ತಾರೆ. ವಿಷ್ಣು ತನ್ನ ಒಂದು ಅಂಶದಿಂದ ಅಶ್ವತ್ಥ ವೃಕ್ಷದಲ್ಲಿ ಬಂದು ನೆಲೆಸುತ್ತಾನೆ. ಪಿತೃಗಳ ತೃಪ್ತಿಗೋಸ್ಕರ ಮನುಷ್ಯರು ಅವಶ್ಯವಾಗಿ ತರ್ಪಣವನ್ನು ಕೊಡಬೇಕು. ಆದರೆ ಕೆಲವರು ಪಿತೃಗಳಿಗೆ ತರ್ಪಣವನ್ನೇ ಕೊಡುವುದಿಲ್ಲ. ಹೀಗಾಗಿ ಪಿತೃಗಳು ಅತೃಪ್ತರಾಗಿ ಬ್ರಹ್ಮದೇವರ ಮೊರೆ ಹೋದಾಗ ಬ್ರಹ್ಮದೇವರು ಅವರನ್ನು ಭಗವಂತನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆಗ ಭಗವಂತ ಅದಕ್ಕೆ ಒಂದು ಉಪಾಯವನ್ನು ಹೇಳುತ್ತಾನೆ. ಆ ಉಪಾಯವೆಂದರೆ, ಭಗವಂತ ಅಶ್ವತ್ಥ ವೃಕ್ಷದಲ್ಲಿ ಒಂದು ರೂಪದಿಂದ ನೆಲೆಸಿದ್ದು, ಈ ವೃಕ್ಷಕ್ಕೆ ಋಷಿಗಳೆಲ್ಲರೂ ನೀರು ಹಾಕಿದಾಗ ಎಲ್ಲ ಪಿತೃದೇವತೆಗಳು ತೃಪ್ತಿಯಾಗುತ್ತಾರೆ ಎಂದು ಹೇಳುತ್ತಾನೆ. ಆದ್ದರಿಂದ ವೃಕ್ಷಗಳಿಗೆ ನೀರು ಹಾಕಿ ಬೆಳೆಸುವುದರಿಂದ ಎಲ್ಲ ಪಿತೃಗಳು ತೃಪ್ತಿಯಾಗುತ್ತಾರೆ. ಭಗವಂತ ಅಶ್ವತ್ಥ ಮರದಲ್ಲಿ ಒಂದು ಅಂಶದಿಂದ ನೆಲೆಸಿರುತ್ತಾನೆ. ದೇವತೆಗಳ ಗುರು ಬೃಹಸ್ಪತ್ಯಾಚಾರ್ಯರು ಹೇಳಿದಂತೆ ಎಲ್ಲ ದೇವತೆಗಳು ಒಂದೊಂದು ವೃಕ್ಷದಲ್ಲಿ ನೆಲೆಸಿರುತ್ತಾರೆ. ಆದ್ದರಿಂದ ಆ ವೃಕ್ಷಗಳಿಗೆ ನೀರು ಹಾಕುವುದರಿಂದ ಎಲ್ಲ ಪಿತೃಗಳು ತೃಪ್ತಿಯಾಗುತ್ತಾರೆ. ಆದ್ದರಿಂದ ವೃಕ್ಷಗಳಿಗೆ ಚೆನ್ನಾಗಿ ನೀರು ಹಾಕಿ ಬೆಳೆಸಬೇಕು. ಇದರಿಂದ ಪಶು ಪಕ್ಷಿ ಪ್ರಾಣಿಗಳಿಗೂ ಆ ವೃಕ್ಷವು ಆಶ್ರಯವಾಗುತ್ತದೆ. ಒಂದೊಂದು ವೃಕ್ಷವು ಒಂದೊಂದು ದೇವತೆಗಳ ಸ್ವರೂಪವಾಗಿದ್ದು ಅವುಗಳನ್ನು ಬೆಳೆಸುವುದರಿಂದ ಪಿತೃಗಳಿಗೆ ತೃಪ್ತಿಯಾಗುವುದಲ್ಲದೆ ಅನಂತ ಪುಣ್ಯವಿದೆ ಎಂದು ಹೇಳಲಾಗುತ್ತದೆ.
ಸೂರ್ಯನು ಎಕ್ಕೆ ಗಿಡದಲ್ಲಿ, ಚಂದ್ರನು ಮುತ್ತುಗದ ವೃಕ್ಷದಲ್ಲಿ ಹಾಗೂ ದೈತ್ಯರ ಗುರು ಶುಕ್ರಾಚಾರ್ಯರು ಔದುಂಬರ ವೃಕ್ಷದಲ್ಲಿ ಒಂದು ಅಂಶದಿಂದ ಇರುತ್ತಾರೆ. ಹೀಗೆ ಎಲ್ಲ ನವಗ್ರಹ ದೇವತೆಗಳು ಒಂದೊಂದು ವೃಕ್ಷವಾಗಿ ಬರುತ್ತಾರೆ. ಸರಸ್ವತೀ ದೇವಿಯು ತನಗೆ ಇಷ್ಟವಾದ ಔದುಂಬರ ವೃಕ್ಷದಲ್ಲಿ ಹೋಗಿ ವಾಸ ಮಾಡುತ್ತಾಳೆ. ಆದ್ದರಿಂದ ಅತ್ತಿ ಮರದ ಪೂಜೆ ಮಾಡುವುದರಿಂದ ವಿದ್ಯೆ, ಬುದ್ಧಿ, ಜ್ಞಾನ ಪ್ರಾಪ್ತಿಯಾಗುತ್ತದೆ. ಮಕ್ಕಳು ಜ್ಞಾನವಂತರಾಗಲು ಹಾಗೂ ವಿದ್ಯಾವಂತರಾಗಲು ಸರಸ್ವತಿ ವಾಸಸ್ಥಾನವಾದ ಅತ್ತಿ ಮರವನ್ನು ಪೂಜಿಸಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಅತ್ತಿ ಮರಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡುವಾಗ ಸರಸ್ವತೀ ದೇವಿಯ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಸ್ತೋತ್ರವನ್ನು ಹೇಳಿ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಸರಸ್ವತಿಯ ಅನುಗ್ರಹದಿಂದ ಮಕ್ಕಳು ಜ್ಞಾನ ವಿದ್ಯೆಯನ್ನು ಪಡೆಯುತ್ತಾರೆ. ಅಲ್ಲದೆ ಔದುಂಬರ ವೃಕ್ಷದಲ್ಲಿ ಶುಕ್ರಗ್ರಹ ದೇವತೆ ಇರುವುದರಿಂದ ಅತ್ತಿ ಮರದ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ಒಳ್ಳೆಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಹಾಗೂ ಶುಕ್ರಗ್ರಹದ ದೋಷಗಳಿದ್ದರೆ ಅವು ನಿವಾರಣೆಯಾಗುತ್ತವೆ. ಅತ್ತಿ ಮರಕ್ಕೆ ನೀರು ಹಾಕಿ ಬೆಳೆಸುವುದರಿಂದ ಉತ್ತಮ ಲೋಕವನ್ನು ಪಡೆಯುತ್ತಾನೆ ಹಾಗೂ ಪಿತೃಗಳು ತೃಪ್ತಿಯಾಗಿ ಅವರನ್ನು ಹರಸುತ್ತಾರೆ. ಈ ಔದುಂಬರ ವೃಕ್ಷಕ್ಕೆ ಔಷಧೀಯ ಗುಣಗಳಿದ್ದು ಮನೆಯ ಆವರಣದಲ್ಲಿ ಈ ಗಿಡ ನೆಟ್ಟರೆ ಮನೆಯಲ್ಲಿ ದೈವೀ ಶಕ್ತಿ ಪಸರಿಸುತ್ತದೆ. ಔದುಂಬರ ವೃಕ್ಷದಲ್ಲಿ ದತ್ತಾತ್ರೇಯನ ಸನ್ನಿಧಾನವೂ ಇದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಗುರುವಾರ ಹಾಗೂ ದತ್ತ ಜಯಂತಿ ದಿನ, ಅಂದರೆ ಮಾರ್ಗಶಿರ ಮಾಸದ ಹುಣ್ಣಿಮೆ ದಿನ ವಿಶೇಷವಾಗಿ ಈ ವೃಕ್ಷದ ಪೂಜೆಯನ್ನು ಭಕ್ತಿಯಿಂದ ಮಾಡಲಾಗುತ್ತದೆ. ಭಗವಂತನ ವರದಂತೆ ಈ ವೃಕ್ಷವು ಎಲ್ಲ ಕಾಲಗಳಲ್ಲಿಯೂ ಫಲಭರಿತವಾಗಿರುತ್ತದೆ. ಹಾಗೂ ಈ ವೃಕ್ಷವನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುವುದಲ್ಲದೆ ಮನೆಯಲ್ಲಿ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ನೆಲೆಸುತ್ತಾರೆ. ಈ ವೃಕ್ಷದ ದರ್ಶನ ಮಾತ್ರದಿಂದ ಸಕಲ ಪಾಪಗಳು ಪರಿಹಾರವಾಗುತ್ತವೆ. ಈ ಔದುಂಬರ ವೃಕ್ಷದಲ್ಲಿ ದತ್ತಾತ್ರೇಯನು ನೆಲೆಸಿದ್ದು ಈ ವೃಕ್ಷದ ಬಳಿ ಕುಳಿತು ಗುರುಚರಿತ್ರೆಯನ್ನು ಪಾರಾಯಣ ಮಾಡಲಾಗುತ್ತದೆ.
ಹಲವಾರು ರೋಗಗಳನ್ನು ಗುಣಪಡಿಸುವ ರಾಮಬಾಣದಂತಿರುವ ಈ ವೃಕ್ಷದ ಎಲೆ, ಬೇರು, ಕಾಂಡ, ಹಣ್ಣು ಎಲ್ಲವೂ ಔಷಧಿಯುಕ್ತವಾಗಿವೆ. ಈ ವೃಕ್ಷಕ್ಕೆ ಭಕ್ತಿಯಿಂದ ಏಳು ದಿನ ಅಥವಾ ಇಪ್ಪತ್ತೊಂದು ದಿನ ಸಂಕಲ್ಪ ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ನಮ್ಮ ಎಲ್ಲ ಕಾರ್ಯಗಳು ನೆರವೇರುತ್ತವೆ. ಈ ವೃಕ್ಷಕ್ಕೆ ದತ್ತವೃಕ್ಷ ಅಂತಲೂ ಕರೆಯುತ್ತಾರೆ. ಗುರುಬಲವಿಲ್ಲದೆ ಇದ್ದವರು ಈ ವೃಕ್ಷವನ್ನು ಪೂಜಿಸುವುದರಿಂದ ಅವರಿಗೆ ಗುರುಬಲ ಕೂಡಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಹೀಗೆ ಔದುಂಬರ ವೃಕ್ಷವು ತುಂಬ ಮಹತ್ವವನ್ನು ಪಡೆದಿದ್ದು ಪೂಜನೀಯವಾಗಿದೆ.